ನಮಸ್ಕಾರ ರೈತ ಬಾಂಧವರೇ, Karnataka Raita ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ನಾವು ಕಬ್ಬಿಗೆ ಗೊಬ್ಬರ ಕೊಡ್ತಾ ಇದ್ದೇವೆ, ಲಾಸ್ಟ್ ಡೋಸ. ಅದು ಯಾವ್ಯಾವ ತಂದೇವಪ್ಪ ಅಂತಂದ್ರೆ, ಜೈ ಕಿಸಾನ್ ಕಂಪ್ನಿ ಹದಿನೈದು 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 ತೊಗೊಂಬಂದೇವಿ. ಒಂದು ಸಲ್ಫರ್ ಬೆನ್ಸಲ್ಪ್ ಅಂತ, ಒಂದು ಎಮ್ ಒ ಪಿ ಮಾದನ್ ಕಂಪ್ನಿದು ವೈಟ್ ಪೊಟ್ಯಾಷಿಯ, ಒಂದು ಟಾನಿಕ್ ಗೊಬ್ಬರ ಅಂತಂದು ಗ್ರೋರಿಚ್ ಅಂತಂದು ಒಂದು ತೊಗೊಂಬಂದೇವಿ. ಹಾಗೆ ಅಮೋನಿಯಂ ಸಲ್ಫೇಟ, ಮ್ಯಾಗ್ನೀಷಿಯಂ ಸಲ್ಫೇಟ ತೊಗೊಂಬಂದೇವಿ. ಇವೆಲ್ಲ ಮಿಕ್ಸ್ ಮಾಡ್ತಾಯಿದ್ದೇವೆ ನೋಡಿ. ಫುಲ್ಲು ಅಷ್ಟು ಮಿಕ್ಸ್ ಮಾಡಿ ಅದು ಹೆಂಗೆ ಮಿಕ್ಸ್ ಮಾಡೋದು, ಅದು ಹೆಂಗೆ ಒಗೆಯೋದು ಅನ್ನೋದು ಎಲ್ಲ ಒಟ್ಟು ಡೀಟೇಲ್ಸ್ ಹೇಳ್ತೀನಿ, ತೋರಿಸ್ತೀನಿ, ಅದನ್ನು ನೋಡ್ತೀರಿ. ಒಂದೊಂದು ಚೀಲ ಸುರಿ ತೆಳ್ಳಗೆ ಮಾಡ್ಕೋಬೇಕು ಅವನ್ನ. ಮಾಡಿಕೊಂಡು ಮತ್ತು ಅದ್ರ ಮೇಲೆ ಮತ್ತು ಅದೊಂದು ಪಾಕೆಟ ಸುರುವಿ ಮತ್ತು ತೆಳ್ಳಗೆ ಮಾಡ್ಕೋಬೇಕು. ಈಗ ಒಂದು ಪಾಕೆಟ ಹದಿನೈದು ಹದಿನೈದು ಸುರುವೇವಿ. ಒಂದು ಗೋರಿಗೆ ಗೋರಿಚ್ ಅಂತಂದು ಅದೊಂದು ಸುರುವೇವಿ, ಗ್ರೋರಿಚ. ಈಗ ಸುರ್ತಾ ಇರೋದು ಅಮೋನಿಯಂ ಸಲ್ಫೇಟ್ ಅದು. ಅದನ್ನು ತೆಳ್ಳಗೆ ಮಾಡ್ಕೋಬೇಕು ಹಂಗೆ. ಫುಲ್ಲ ಆ ಕಡೆ ಈ ಕಡೆ ತೆಳ್ಳಗೆ ಮಾಡಿಕೊಂಡು, ಅಂದ್ರೆ ಈಗ ಕಲ್ಸಕ್ಕೆ ಮಿಕ್ಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಮಿಕ್ಸ್ ಮಾಡೋಕೆ ಅನುಕೂಲ ಆಗುತ್ತೆ ನೋಡ್ರಿ ಅದನ್ನು. ಈಗ ಎಮ್ ಒ ಪಿ ಮಾದನ್ ಕಂಪ್ನಿದು potash, white white potash white potash ಹಾಕಿದ್ರೆ ನಾವು ಕಡಿಮೆ ರೇಟ್ನಲ್ಲಿ ತೊಗೊಂಬಂದು ಪೊಟ್ಯಾಶ್ ಹಾಕಿದರೆ ಅದು ಅಷ್ಟು ಪರಿಣಾಮಕಾರಿ ಬರುವುದಿಲ್ಲ. ಇದು ವೈಟ್ ಪೊಟ್ಯಾಶ್ ಹಾಕಿದರೆ ಕಬ್ಬಿಗೆ ಬೆಸ್ಟ್.
ಇದು ಇಪ್ಪತ್ತೈದು ಕೆ ಜಿದು ಬೆನ್ಸಲ್ಪ ಸಲ್ಪರ್ ಬೆನ್ಸಲ್ಪ ಅಂತೇಳಿ ಮಾದನ್ ಕಂಪ್ನಿದು ಬೆನ್ಸಲ್ಪದು ಇಪ್ಪತ್ತೈದು ಕೆ ಜಿ ಇರ್ತದೆ ಅದು. ಇದು ಒಟ್ಟು ನಾ ಮಿಕ್ಸ್ ಮಾಡ್ತಾ ಇರೋದು ದೀಡ್ ಎಕರೆ ಮಿಕ್ಸ್ ಮಾಡ್ತಾಯಿದ್ದೇನೆ. ಪೂರಾ ಕಡೆ ಕಡೆ ತೆಳ್ಳಗೆ ಮಾಡಬೇಕು. ಮಿಕ್ಸ್ ಮಾಡೋಕ್ಕೆ ಫುಲ್ಲು ಮಿಕ್ಸ್ ಆಗುತ್ತೆ. ಒತ್ತಾಟೆ ಸುರಿದ್ರೆ ಮಿಕ್ಸ್ ಆಗೋದಿಲ್ಲ ಅದು. ಥರ ಮಿಕ್ಸ್ ಮಾಡಿಕೊಂಡು ಅಷ್ಟು ಸುರುವಿ. ಈಗ ಇದೊಂದು ಪ್ಯಾಕೆಟ್ ಹದಿನೈದು ಹದಿನೈದು ಉಳಿದಿದೆ. ಮ್ಯಾಗ್ನೀಷಿಯಮ್ಮು ಹಾಕಿ ಈಗ ಮ್ಯಾಗ್ನೀಷಿಯಮ್ ಒಂದು ಪ್ಯಾಕೆಟ್ ಸುರಿವಿ. ಪೂರಾ ಅದನ್ನು ಮ್ಯಾಗ್ನೀಷಿಯಮ್ ಹಾಕಿದ್ದದು ಮೇಲೆ ತೆಳ್ಳಗೆ ಸುರ್ಕೋಬೇಕು ಅದನ್ನು. ಇದು ಹದಿನೈದು ಹದಿನೈದು ದೀಡ್ ಪ್ಯಾಕೆಟ್ ಹಾಕೀವಿ, ದೀಡ್ ಎಕರೆ ಅದು. ನೋಡಿ, ಫುಲ್ ತೆಳ್ಳಗೆ ಮಾಡ್ಕೋಬೇಕು ಅದನ್ನು. ಇದೇ ರೀತಿ ನಮ್ಮ ಕಬ್ಬಿಗೆ ಒಂದು ಮೂರು ಥರ ಮೂರು ಸಲ ಈ ಥರ ಗೊಬ್ಬರ ಕೊಡಬೇಕು. ಇದನ್ನು ಈಗ ನಾವು ಏನದ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಫುಲ್ ಮಿಕ್ಸ್ ಮಾಡಿಕೊಂಡು ಫುಲ್ ಈ ರೀತಿ ಏನದ ಎರಡರ ಎರಡು ಸಲ ಒಂದು ಸಲ ಮಿಕ್ಸ್ ಮಾಡಿ ಮತ್ತೊಂದು ಸಲ ಆ ಕಡೆ ಮಿಕ್ಸ್ ಮಾಡಿಕೊಂಡ್ರೆ ಎರಡು ಸಲ ಮಿಕ್ಸ್ ಮಾಡ್ಬೇಕು ಅದನ್ನು. ಎರಡು ಸಲ ಮಿಕ್ಸ್ ಮಾಡಿದರೆ ಫುಲ್ ಮಿಕ್ಸ್ ಆಗುತ್ತೆ. ಇದೇ ರೀತಿ ನಾವು ಎಲ್ಲ ಬೆಳೆಗಳ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿರಿ. ಈ ರೀತಿ ಏನದ ಮಿಕ್ಸ್ ಫುಲ್ ಮಿಕ್ಸ್ ಮಾಡ್ಕೋಬೇಕು. ವಿಡಿಯೋ ಲೆಂತ್ ದೊಡ್ಡದಾಗುತ್ತಂತೆ ನಾವು ಏನದ ಬಂದ್ ಮಾಡ್ತಾಯಿದ್ದೇವೆ. ಅದು ಏನದ ಫುಲ್ ಮಿಕ್ಸ್ ಮಾಡಿ ತೋರಿಸ್ತೀನಿ ನಿಮಗೆ.
ಫುಲ್ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿ ಈಗ ಈ ಥರ ನಾವು ಚೀಲದಾಗೆ ಒಂದು ಬಕೆಟ್ನಾಗ ಕಟ್ಟಿಕೊಂಡು ಅದೇ ಗೊಬ್ಬರ ಚೀಲದಲ್ಲಿ ಕಟ್ಟಿಕೊಂಡು ಗೊಬ್ಬರ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೇವೆ. ಅದ್ರಾಗ ಹಾಕೊಂಡು ಈಗ ಏನಿದೆ ಸಾಲುಗುಟ್ಟೆ ನಾವು ಹೆಂಗೆ ಒಗಿತೇವೆ ಅನ್ನೋದು ನೋಡಿರಿ. ಈ ಥರ ಗೊಬ್ಬರ ತೊಗೊಂಡು ಸಾಲು ಹಿಡ್ದು ನಡು ಹರಿಯಲ್ಲಿ ಒಗಿಬೇಕು. ಕಬ್ಬು ದೊಡ್ಡದು ಬೋದರ್ಸಿಂದ ನಮ್ಮದು ಆರು ತಿಂಗಳ ಕಬ್ಬಿದೆ ಇದು. ಆರು ಆರೂವರೆ ತಿಂಗಳ ಕಬ್ಬಿದೆ ಇದು. ಬಡ್ಡಿಗೆ ಹೋಗಿದ್ರೆ ತಗೊಳ್ಳೋದಿಲ್ಲ ಅದು. ನಡು ಹರಿಯಲ್ಲಿ ಬೋ ಬೇರುಗಳು ನಡು ಹರಿಯಲ್ಲಿ ಇರುತ್ತವೆ. ಹೀಗಾಗಿ ನಡು ಹರಿಯಾಗ ಈ ರೀತಿ ರೀತಿ ನಡು ಸಾಲಿನಲ್ಲಿ ಒಕ್ಕೋತ ಹೋಗಬೇಕು. ಈಗ ಈ ರೀತಿ ನೋಡ್ರಿ, ತೋರಿಸ್ತಾ ಇದ್ದೀನಿ. ಇದೇ ರೀತಿ ಒಕ್ಕೋತಾ ಹೋಗ್ಬೇಕು, ಅಂದರೆ ನಮ್ಮ ಕಬ್ಬು ಚೆನ್ನಾಗಿ ಬೆಳೆಯುತ್ತದೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳು ಬೇಕಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.